ಮಲ
ಬಾ ಮಕ್ಕಳ. ಅಕ್ಕಾರ ಈ ಕಡೆ ಬನ್ನಿ. ಇಷ್ಟು ತನಕ ಬಂದು ಕುಂತಲ್ಲ ನಮ್ಮ.
ನಿಮ್ದು ಯಾವುದು?
ಆಮೇಲೆ ಈಗ ಬರ್ತಾರೆ ಪ್ರಕಾಶದಲ್ಲಿ ಪ್ರಕಾಶದಿಂದ ಈಗ ಬರ್ತಾನೆ. ಯಾರು ಮ್ಯಾಗೆ
ಅದ್ರ ಮಾದಿ ಹಾಕ್ಬಿಡ್ರಿ.
ಹೌದು ಸರ್.
ಏ ಹಂಗ.
أعوذ بالله من الشيطان الرجيم. بسم الله الرحمن الرحيم. الله لا إله إلا هو الحي القيوم لا تأخذه سنة ولا نوم له ما في السماوات وما في الأرض من ذا الذي يشفع عنده إلا بإذنه يعلم ما بين أيديهم وما خلفهم ولا يحيطون بشيء من علمه إلا بما شاء وسع كرسيه السماوات والأرض ولا يئوده حفظهما وهو العلي العظيم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. قل هو الله أحد الله الصمد لم يلد ولم يولد ولم يكن له كفوا أحد. قل هو الله أحد الله الصمد لم يلد ولم يولد ولم يكن له كفوا أحد. اللهم سيدنا سبينا مولانا حبيبنا بارك وسلم. إن الله وملائكته يصلون على النبي أيها الذين آمنوا صلوا عليه وسلموا تسليما.
ಲಾಲ್ ಸಾಬ್ ವಲಿ ಕಿ ದೋಸ್ತರ ಓದಿನ್
سبحان ربك سبحان ربك رب العزة عما يصفون سلام على المرسلين والحمد لله رب العالمين. لا صبري
ಈ ದೋಸ್ತರ
لا صبري کی دوست کرو.
ಈ ದೋಸ್ತರ ಹೋದಿನ್.
ಹ್ಞೂ ಹ್ಞೂ ಮೂಲ ಸಭ.
ಹೇಳ್ರಿ ಸರ್.
ಕುಂದ್ರಿ ಹಿರಿಯರ. ಹಾಕೊಂಡ್
ಬಾಳ್ಕೋಟಿ ಸೌಜಿ ಮಗಳು ಕರ್ಕೊಂಡ್ ಬಂದಾನಪ್ಪ.
ಹೌದು ಹೌದು, ಬಂದ
ಬಂದ್ ಮಾಡಿ ಹೇಳು.
ಇಲ್ಲ, ಅವ್ರು ಅಲ್ಲಿ ನಿಂದ್ರು.
ಹ್ಞೂ ಸೌಜಿ
ಹೇಳ್ರಿ.
ಅಳಿಯ ಮತ್ತೊಂದು ಲಗ್ನ ಆಗ್ಯಾನಂತ
ಹ್ಞೂ
ಅಂತ ಕೇಳಕ್ ಬಂದೆ.
ಹೌದು ರೀ.
ಮಂದಿ ಹೇಳಿದ್ಯಾರ ಮಂದಿ ಮ್ಯಾಗ ನಂಬಿಕೆ ಐತು, ನನ್ನ ಮ್ಯಾಗ ನಂಬಿಕೆ ಐತು ನಿಂದ.
ನಿಮ್ಮ ಮೇಲೆ ನಂಬಿಕೆ ಐತೆ ಅಜ್ಜಾರ, ಅದಕ್ಕೆ ಬಂದೀನಿ ನಾನು ನಿಮ್ಮ ಶರಣಕ್ಕೆ.
ಅದು ಅಷ್ಟು ಸರಳ ಇಲ್ಲಪ್ಪ, ಸರಳ ಆಗು ಲಕ್ಷದ ಒಳಗಿಲ್ಲ. ನೀ ತಲೆ ಕೆಡ್ಸೋಬೇಡ್ರಿ.
ಹ್ಞೂ ರೀ. ನೀವು ಒಂದು ದಾರಿ ತೋರಿಸ್ಬೇಕು ಅಜ್ಜಾರ.
ಆ ಹೆಣ್ಣು ಮಗಳಿಗೆ
ಹ್ಞೂ
ಎರಡು ಅಮಾಸಿ ಇಲ್ಲಿ ನನ್ನ ಮೆಟ್ಲ ಹಚ್ಚ.
ಹ್ಞೂ ರೀ. ಹ್ಞೂ ಅಜ್ಜ.
ಎರಡು
ಈ ಜಗತ್ತೇಕ ಭಕ್ತರಿಗೆ, ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ನಂದು ಐದು ಅಮಾಸಿ ಐತಿ ವಚನ,
ಹ್ಞೂ.
ಎರಡು ಅಮಾಸಿ ಹಚ್ಚ.
ಆಯ್ತು ಅಜ್ಜ.
ಅದಕ್ಕೆ ನಾ ಏನ್ ದಾರಿ ಮಾಡ್ಬೇಕು, ಎಲ್ಲಿ ಹೊಂದಿಸ್ಬೇಕು, ಹಂಗ ಮಾಡ್ಬೇಕು ಅನ್ನೋದು ಅದನ್ನ ನಾ ಮಾಡ್ತೀನಿ.
ಹ್ಞೂ ರೀ ಅಜ್ಜ.
ಎದಿ ಹೊಡ್ಕೋಬೇಡ್ರಿ,
ಎದೆ ಹೊಡೆದ ಬಂದೀನಿ ಈಗ ಇಲ್ಲಿ.
ಎದಿ ಹೊಡಿಬೇಡ ಅಂತ ಹೇಳಕತ್ತೀನಿ ನಾನು, ನಂಬ್ರಿ. ಆ ಥರ ಹಂಗ ಮಾಡಿ ಕೊಡೋದಿಲ್ಲ, ಮಾಡಾಕ ನಾ ಬಿಡುದಿಲ್ಲ.
ಆಯ್ತು ರೀ.
ಪ್ರಸಾದ್ ಕೊಡ್ರಿ.
ಆಯ್ತು ರೀ.
ಇವತ್ತಿಗೆ ಹದಿನೈದು ದಿನದಲ್ಲಿ ಅಮಾಸಿ ಬೆಸ್ಟ್ಯಾನ ಬಂದತಿ.
ಹ್ಞೂ ರೀ. ಬರ್ತೀನಿ, ಕರ್ಕೊಂಡ್ ಬರ್ತೇನೆ ರೀ ಮಗಳಿಗೆ.
ಹಚ್ಚ.
ಹ್ಞೂ ರೀ.
ಅದನ್ನ ಹೆಂಗ ಆಟ ಆಡ್ತೀನಿ,
ಹ್ಞೂ.
ಯಾವ ಥರ ಮಾಡ್ತೀನಿ ಅನ್ನೋದಷ್ಟ ಪರೀಕ್ಷೆ ಮಾಡಿ.
ಆಯ್ತು ರೀ.
ಇಲ್ಲೊಂದು ನಾನು ಗದ್ಗಿ ಮ್ಯಾಗ ಒಂದು ತಂದಿತ್ತಿ ಅಲ್ಪ,
ಹೌದು ರೀ ಅಜ್ಜಾರ, ಮೊನ್ನೆ ಸರ ನೀವು ಆಶೀರ್ವಾದ.
ನಾ ಸ್ವಪ್ನದಾಗನ ಬಂದು ತೋರ್ಸಾಕತ್ತೀನಿ ನಾನು ನಿನಗ, ಬಂದಿದ್ನಿಲ್ಲ.
ಹ್ಞೂ ರೀ. ಹ್ಞೂ ರೀ, ಬಂದಿರಿ.
ಅದನ್ನ ನಂಬಿಕೆ ಮಾಡ್ಕೊಂತ ಇಟ್ಕೊಂಡು ಹೋಗು, ನಡೀತದೆ.
ಆಯ್ತು ರೀ.
ಮೂಲ ಸ್ವಭಾವ.
ಹೇಳಿ ಸರ್.
ಈ ಕುಷ್ಟಿಗೆ ಹುಡುಗ ಬಂದಾನಲ್ಲ, ಸರ್ವೆ ಮಾಡವ.
ಹಾಂ ಹೌದು, ಹಾಂ ಬಂದ.
ಹೇಳ,
ಹ್ಞೂ
ಈಗ ಅಜ್ಜಾರು ಏನೇನು ಮಾಡಿ ಕೊಡ್ತಾರ,
ಹ್ಞೂ
ಅದನ್ನು ಕೊಟ್ಟದ್ದು ಕರೆಕ್ಟ್
ಹ್ಞೂ ಹ್ಞೂ
ಮಾಡ್ಕೊಂಡು
ಹ್ಞೂ
ಅವ ಏನಂತಾನ,
ಹ್ಞೂ
ಅವ ಕೂಡಿಗೆ ಬರ್ತಾನ, ಇಲ್ಲಿ ಬಂದಿರ್ತಾನ.
ಹ್ಞೂ ಹೌದು.
ಮೇನ್ ನನ್ನ ಆಶೀರ್ವಾದ ಕಾದಿನ ಕಾಯಿನ ಓದಿಲ್ಲ, ಮತ್ ನಾ ಹ್ಯಾಂಗ ಯಾವ ತರ ಕಾಯ್ಬೇಕು ಅವ್ರು?
ಆಯ್ತೇನ್ರಿ ಆಯ್ತು. ಅಮಾವಾಸ್ಯೆ ದಿನ ರೀ, ಅಮಾವಾಸ್ಯೆ ದಿನ
ಕೇಳವ ಎಷ್ಟ್ ಸಲ ಬಂದಾನ.
ಕಾಯಿ ಬರ್ಬೇಕು ಮತ್ತು ಅಜ್ಜರ ಆಶೀರ್ವಾದ ಇಲ್ಲ ಅಂದ್ರೆ.
ಮೊದಲ
ಹ್ಞೂ
ಜಗತ್ತಕ್ಕ ಎಲ್ಲ ಭಕ್ತರಿಗಿನ ಆಶೀರ್ವಾದ ಕಾಯಿ ನಂದಿರ್ಬೇಕು ಅವ್ರ ಮನಿ ಒಳಗ ಹೊರಗೊಳಗ.
ಹೋಯ್ತೀನಿ ರೀ.
ಅಂದ್ರೆ ನಾನು ಎದುರಿನಾಗ ಉಳಿತೀರಿ ನೀವು, ಇಲ್ಲಿ ಕಂದು ಉಳಿದಿಲ್ಲ.
ನಾನು ಶಿವೇ
ಅಮಾವಾಸ್ಯೆಗೆ ಹೋಯ್ತೀನಿ.
ಬಿಡವು ಹೊಸ
ಅಮಾವಾಸ್ಯೆ ಬರ್ರಿ, ಕಾಯಿ ಬಂದು ಇಲ್ಲಿ ಹೆಸರು ಬರ್ಕೊಳ್ಳೋ ಅಂತಾರೆ. ಬರೀ ಸುಮ್ಮನೆ ನಾವು ಇರ್ತೀವಿ ರೀ. ನಮ್ಗೆ ಹೇಳಿ.
ಹೊಲ ಈ ಗಡ್ಯಾದಾರು ತಂದೆ ಮಗುನು ಬಂದವ,
ಹಾಂ ಹೌದು, ಬಂದಾರ ಹೇಳಿ.
ಗಡದಾರ ಯಾರು ನೋಡ್ರಿ, ನಾ ಕೊಡ್ತೈತ್ರಿ ಬಾಯ ಆಗಕ್ರೆ.
ಇಲ್ಲೇ ಅದ, ಇಲ್ಲೇ ಅದ.
ಅವ್ರು ಸೈತ್ಯನ
ಹ್ಞೂ
ಇವತ್ತ
ಹ್ಞೂ
ಇಲ್ಲೇ ನನ್ನ ಸನ್ನಿಧಿಗೆ ಅವ್ರನ್ನ ತರಗೋಡಬಾರ್ದಂತೇಳಿ ಮಗನ ಮೈ ಒಳಗ ರೌಸ್ ಬಂದು ಮಗನ ತಂದಿ ಬಡಿಯಕ್ ಹೋಗಿದ್ದ ಮುಂಜಾನೆ.
ಹ್ಞೂ ಹ್ಞೂ ಇವತ್ತಾಗಿದ್ರಿ. ಹಾಂ ನೋಡ್ರಿ ಮತ್ತೆ.
ಇಲ್ಲಿ ಹೆಬ್ಬಳ್ಳಿ ಅಜ್ಜನ ಹತ್ರ ಆದ್ರ
ಹ್ಞೂ
ನಾನು ಹೊರಗೆ ಹಾಕಾಕ ಮನಿ ಬಿಟ್ಟು ಹೊರಗೆ ಹಾಕಾಕ ಊಟ ಬರ್ತಾನವ,
ಹ್ಞೂ
ಇವ್ರನ್ನ ಅಲ್ಲಿ ಹೋಗು ತಪ್ಪಿಸ್ಬೇಕಂತ ಮಾಡಿದ್ದ.
ಹ್ಞೂ ಸರಿ ಆಯ್ತು.
ಹೇಳವ್ರಿಗೆ ಏನಾಗುದಿಲ್ಲ.
ಹ್ಞೂ ಹ್ಞೂ
ಕಳಿಸ್ಬೇಕಾ ಸರ್? ಬಿಡಬೇಡ ಹೋಗ್ತೀನಿ ನಾನು. ಕಳ್ಸೋ ಹೋಗ್ತೀನಿ ಅಂತ ಸರ್.
ನನ್ನ ನಿಶಾನಿ ನಿನ್ನ ಮನಿ ಒಳಗ ಹಾರ್ಲಿಕ್ಕಂದ್ರ ನನಗೆ ನಂಬೇಡ.
ಹ್ಞೂ ಏನೋ ಎಲ್ಲ ಕಟ್ಟಿ ಮುಗಿಸಿ ಸರ್ ನಾನು.
ಕರೆಕ್ಟ್ ಮಾಡ್ಕೋರಿ. ಎಲ್ಲಾ ಸುತ್ತ ಜಗತ್ತೆ ತಿರುಗಿ ಎಲ್ಲ ಹೊಳ್ಸಿ ಹಾಕಿ
ಹಾಂ, ಎಲ್ಲ ಹೊಸ ಬಂದೀನಿ, ಕಡೆ ಬಂದೀನಿ.
ನನ್ನ ಪಾದಕ್ಕೆ ಬಂದು ಬಿದ್ದಿರಿ.
ಬಂದು ಬಿದ್ದೀನಿ ಅದೇ. ಅಲ್ಲಿ ಯಾರು ಕಳಿಸ್ಕೊಡ ಸರ್ ನಿಮ್ಗೆ?
ಮೂಲ ಸ್ವಭಾವ
ಹೇಳಿ.
ಅದು ಬ್ರಹ್ಮ ಪಿಶಾಚಿ.
ಹ್ಞೂ
ಎಲ್ಲ ಇವ್ರನ್ನ ಎಲ್ಲಿ ತಿರುಗಿದ್ರು, ಯಾರನ್ನ ಕರ್ಕೊಂಡ್ಬಂದು ಏನ್ ಮಾಡಿಸಿದ್ರು,
ಹ್ಞೂ
ಯಾರ್ದು ಏನೂ ನಾಟಿಲ್ಲ.
ಹ್ಞೂ
ಈ ತರ ಬೇರ್ ತೆಗದ ಇವು ಅಜ್ಜ ಬೇರ್ ತೆಗದ ಹಿಂಗೈತೆ ಅಂತೇಳಿ ತೋರ್ಸಿ ಹೇಳಿ ಬಂದಾನ ಎಲ್ಲಿ ನಿಮ್ಗೆ?
ಹ್ಞೂ
ಹಾಂ, ಹೇಳೋಣ.
ಹ್ಞೂ
ಅದಕ್ಕೆ ಕಾಲು ಬಂದತ್ತಪ್ಪ ಹೊರಗೆ ಹೋಗುದು. ಕಲ್ಯಾಣ ಮಾಡ್ತೀನಿ. ಈಗ ಹೆಂಗೆ ನಂಬ್ಕೊಂಡು ಹೊಂಟ್ರಿ, ನಂಬಿಕೊಂಡು ನಡ್ಕೋರಿ.
ಹ್ಞೂ.
ತಪ್ಪದ ಅಮಾಸಿ ವೈದ ಅಮಾಸಿ ಅಂತೇಳಿ ನಿನ್ನ ಮನೆತನಕ್ಕೆ ನೇಮಿಲ್ಲ.
ಇಲ್ಲ, ಬರ್ತೇನೆ ಕಾಯಂ.
ಪ್ರತಿ ಅಮಾಸಿಗೊಮ್ಮೆ ನಿನ್ನ ತಲೆ ಬೀಳೋ ಮಟನ ಹತ್ಬೇಕು.
ಆಯ್ತು, ಬರ್ತೇನೆ.
ಆಮೇಲೆ
ಹ್ಞೂ.
ನಾಳೆ ಅಮಾಸಿ ಮುಂದಲ ಅಮಾಸಿ ಬಂದ ಭಕ್ತರಿಗೆ ಅನ್ನ ಪ್ರಸಾದ ಮಾಡಿಸ್ಬೇಕು.
ಹ್ಞೂ.
ನಾಳೆ ಅಮಾಸಿನಿಂದ ಆಗ್ಬೇಕು.
ಹ್ಞೂ. ಆಯ್ತು ಆಯ್ತು.
ಇಪ್ಪತ್ತೊಂದು ದಿವಸ ಮೂಕ್ ನೀರು ಕಂಟಿನ್ಯೂ ಆಗಿ ಮಾಡ.
ಹ್ಞೂ.
ಅಜ್ಜ ಏನು ಹೇಳಿ ಬಂದನ, ನಿನ್ನ ಮನಿ ಬಿಟ್ಟು ಹೋಗೋದು ಸಫಲ ಮಾಡಿ ಹೋಗುತ್ತದ ಅಂತ ಹೇಳ್ಯಾನ, ಹೌದಲ್ಲ?
ಹ್ಞೂ. ಹ್ಞೂ. ಹ್ಞೂ.
ಅದು ಮೂರು ದಿವಸ ಅಲ್ಲಿ ಮೂಕ್ ನೀರು ಮಾಡಕತ್ತಿಂದ ಇದನ್ನ ಚೌಕಟ್ಟು ಮಾಡ್ಕೊಂಡಿಂದ ಮೂರು ದಿವಸ ಅಲ್ಲಿ ಇಲ್ಲ ಒಂಬತ್ತು ದಿವಸ ಆಟ್ರಾಗ ನಿಮಗೆ ಸುತ್ತ ತೋರ್ಸೋಕ.
ಹ್ಞೂ. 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 ಹ್ಞೂ.
ಆಗ ನಾವು ಪಾರಾದ್ವಿ, ನಮ್ಮದು ಪರಿಹಾರ ಆತಂತೆ ತಿಳ್ಕೊ.
ಹ್ಞೂ. ಹ್ಞೂ.
ಕೊಡೋದು ಪ್ರಸಾದ
ಕಳ್ಸ್ಕೊಡ್ದು ಯಾರಪ್ಪ? ನಮ್ಗೆ ಗೊತ್ತಾಗಲ್ಲ, ಯಾರು ಕಳ್ಸ್ಕೊಡ್ತೀನಿ ಅಂತ ಕರ್ಕೊಂಡು ಹೋಗ್ತೀನಿ ಅವ್ರಿಗೆ.
ಬರ್ತಾನಪ್ಪ, ಕರ್ಕೊಂಡೋಗು.
ಹ್ಞೂ. ಹ್ಞೂ.
ಅಲ್ಲೇ
ಹ್ಞೂ.
ನಿನ್ನ ಮನಿ ಒಳಗ
ಹ್ಞೂ.
ಅದನ್ನ ಬಂದೋಬಸ್ತ್ ಎಲ್ಲ ಕೆಲಸ ಮಾಡೋ ಮಟನು ಒಂದು ಗುಟ್ಟದ ನೀರು ಕುಡಿಯಂಗಿಲ್ಲವ.
ಹ್ಞೂ.
ಐತೇನ?
ಹ್ಞೂ ಸರ್.
ಕರ್ಕೊಂಡೋಗು.
ಹ್ಞೂ ಸರ್.
ಕರ್ಕೊಂಡು ಹೋಗಿ ಈಗ ಅಜ್ಜ
ಹ್ಞೂ.
ಒಂದು ದಿವಸ ಎರಡೆರಡು ಸಾವಿರ ರೂಪಾಯಿ ಪಗಾರ ಬಿಡಿಸಿ ಕರ್ಸ್ಯಾನಪ್ಪ.
ಹ್ಞೂ.
ಎಲ್ಲ ಮಾಡಿಸ್ಕೊಂಡು ಅವನು ಏನೈತಿ ಪಗಾರ ಕೊಟ್ಟು
ಹ್ಞೂ.
ಆಮ್ಯಾಗಿಂದ
ಹ್ಞೂ.
ನಾಷ್ಟಾ ಏನ ಮಾಡಿದ್ರು ಹೊರಗೆ ಮಾಡಿಸ್ಬೇಕು, ನಿನ್ನ ಮನೆ ಒಳಗೆ ಮಾಡಿಸ್ಬೇಕು.
ಆಯ್ತು ಆಯ್ತು, ಊಟ ಮಾಡಕ್ಕೆ ಕಳ್ಸಿ ಆಯ್ತು.
ಕುಡಿದ್ರು ಒಂದು ಕಪ್ ಚಾ ಕುಡಿ.
ಹ್ಞೂ.
ಕರ್ಕೊಂಡೋಗಿ ಪರ್ಮಿಷನ್ ಕೊಡ್ತೀನಿ.
ಹ್ಞೂ.
ನಾನು ಪ್ರಸಾದ್ ಚೀಟ್ ಕಿಶೆದಾಗ ಇಟ್ಕೊ.
ಹ್ಞೂ.
ನನಗೊಂದು ಸೇಫ್ಟಿ ಒಂದು ಕೊಡ್ರಿ ಮತ್ತೆ.
ಇಲ್ಲ,
ಹ್ಞೂ.
ಪ್ರಸಾದ್ ಚೀಟ್ ಕೊಡು. ಈ ಬಾಗಲಕೋಟೆಯರು ಒಂದು ನಾಲ್ಕೈದು ಹುಡುಗರು ಬಂದವಲ್ಲ,
ಹಾಂ ಅಜ್ಜ, ಬಂದಿ ಅಜ್ಜ.
ಅದ್ರಾಗ ಒಬ್ಬಂದು
ಹ್ಞೂ.
ಆಸ್ತಿ
ಹ್ಞೂ.
ಹ್ಞೂ ಅಜ್ಜ.
ಅದು ಇದ್ದಿದ್ದು ಆಸ್ತಿ ಇವ್ರದ್ದು ಇವ್ರದ್ದು ಆಧಾರದ. ಅದಕ್ಕೆ ನಮಗೂ ಬೇಕು.
ಹೌದಜ್ಜ.
ಅವ್ರು ಏನು ಕೊಡೋದು ಕೊಟ್ರ ಮುಟ್ಸೋದು ಮುಟ್ಸಾರ,
ಹ್ಞೂ
ಹಾಂ ಅಜ್ಜ.
ಕೊಟ್ಟರು ಕೂಡ ಮತ್ತೆ ಅದ್ರಾಗೂ ಬೇಕಂತ ಇವ್ರನ್ನ ಬೆನ್ನು ಹತ್ತಿ ಕಾಡಾಕತ್ತಾರ.
ಹೌದಜ್ಜ. ಹೌದಜ್ಜ.
ಹೌದು.
ಅದು ಹೇಳ್ಯಾನಲ್ಲ ಆಗಲೇ ನಾಳೆ ಅಮಾಸಿ
ಹಾಂ ಅಜ್ಜ. ಹಾಂ ಅಜ್ಜ.
ಅದ್ರದ್ದು ಒಂದು ಕನ್ನಡಿ ತೊಗೊಂಬರ್ರಿ,
ಆಯ್ತು ಅಜ್ಜ.
ಕನ್ನಡಿ ತೊಗೊಂಬರ್ರಿ, ನನ್ನ ಬೂಟಿ ನಂಬ್ರಿ,
ಹಾಂ ಅಜ್ಜ.
ಆಶೀರ್ವಾದ ಕಾಯಿ ಒಯ್ರಿ,
ಹಾಂ ಅಜ್ಜ.
ಇದು ಅಮಾಸಿ ಹತ್ರಿ
ಆಯ್ತು ಅಜ್ಜ.
ಅದನ್ನ ಪೂರಾ ನಿಮ್ಮಂತೆ ಮಾಡ್ಕೊರಿ.
ಹಾಂ ಅಜ್ಜ. ಆಯ್ತು ಅಜ್ಜ. ಮತ್ತು ಅವು ಕಾಲ್ ಮಾಡಿ ಭಾಳ ತ್ರಾಸು ಆಗುತ್ತೆ ಅಜ್ಜ. ನಾಲ್ಕು ವರ್ಷದಿಂದ ಆತಜ್ಜ.
ಅದನ್ನ ಡಾಕ್ಟರ್ ಕಡೆ ಚೆಕ್ ಮಾಡಿಸಪ್ಪ,
ಹಾಂ ಅಜ್ಜ.
ಚಲೋ ಮೇನ್ ಡಾಕ್ಟರ್ ಕಡೆ.
ಆಯ್ತು ಅಜ್ಜ.
ಅವ್ರಿಗೆ ಡಾಕ್ಟರ್ ಮಿಕ್ಕಿ ಅಂದ್ರೆ ನನ್ನ ಹತ್ರ ಬಾ.
ಆಯ್ತು ಅಜ್ಜ. ಈಗ ನಿಮ್ಮ ಪಾದಕ್ಕೆ ಹಾಕೀವಿ ಅಜ್ಜ, ಚೆಕ್ ಮಾಡಿಸ್ತೀವಿ. ಆದರೂ ನಿನ್ನ ಆಶೀರ್ವಾದ ಇರಬೇಕು, ಜಲ್ದಿ ಜಲ್ದಿ ಕ್ಲಿಯರ್ ಮಾಡ್ಬೇಕು ಅಜ್ಜ.
ನಾ ಏಕೆ ಹೇಳಕತ್ತೀನಿ, ಡಾಕ್ಟರ್ ಕಡೆ ಮೊದಲು ಚೆಕ್ ಮಾಡಿ
ಹ್ಞೂ ಮಾಡ್ಸೀವಿ ಅಜ್ಜ, ಕಡಿಮೆ ಆಗತ್ತೆ ಅಂದಿದ್ದಾರೆ, ಇನ್ನೂ ಹೋಕ್ಕಿವಿ ಅಜ್ಜ. ನಿನ್ನ ಆಶೀರ್ವಾದ ಸದಾ ಇರಲಿ, ಒಟ್ಟು ಕಡಿಮೆ.
ಮಾಡಿಸ್ರಿ. ಆ ಮ್ಯಾಗಿಂದ ಅದು ನಿನಗೆ
ಹಾಂ ಅಜ್ಜ.
ಕಡಿಮೆ ಆ ಅನ್ನಿಸ್ಲಿಕ್ಕಂದ್ರ
ಹಾಂ ಅಜ್ಜ.
ಇಲ್ಲಿ ಬಾ.
ಆಯ್ತು ಅಜ್ಜ.
ಸ್ವಲ್ಪ ಅದ ಸಂಘನ್ಯಾಗ ಒಬ್ಬ ಎಲ್ಲ ಸ್ವಲ್ಪ
ಹಾಂ ಅಜ್ಜ.
ಹ್ಞೂ
ಮಕ್ಕಳಾಗಿಲ್ಲ ಅಂತ ನಾಳೆ ಅಮಾವಾಸ್ಯೆ
ಹ್ಞೂ
ಅವ್ರ ಕುಟುಂಬ ಕರ್ಕೊಂಬ ಅನ್ಪ,
ಹ್ಞೂ
ಕರ್ಕೊಂಬ ಅನ್ನ ಅದನ್ನ ಅಜ್ಜ ನೋಡ್ತಾನ, ಆಗೋದು ಬಿಡುದು ಹೇಳ್ತಾನ, ಏನೋ ತೊಂದರೆ ಇದ್ರು ಹೇಳ್ತಾನ. ಆ ಥರ ನಾನು ಬೂದಿ ನಂಬಿ ನಡ್ಕೋರಿ.
ಆಯ್ತು ಅಜ್ಜ.
ನಮಸ್ಕಾರ.
ಸ್ವಲ್ಪ ಈ ಸಿದ್ದಪ್ಪ, ನಾನು ಒಮ್ಮೆ ವಸೂಲು ಕೊಟ್ಟೇನೆ ನಿನಗೆ. ತಪ್ಪದ ಅಮಾಸಿ ಹತ್ತು, ಅದು ನಿನಗೆ ಏನು ಕೂತು ಏನು ಬಂದರು ಅದು ನಾನು ಬುದ್ಧಿಗೈತಿ. ಯಾರ ಕಡೆಯಿಂದ ಏನು ಮಾಡೋಕ್ಕಾಗೋದಿಲ್ಲ. ನಿಮ್ಮ ಮನೆದೇವರು ಪ್ರಸಾದ, ನಾನು ಪ್ರಸಾದ ಒಂದು ಅಲಾದಿ ಕಿಸಿದಾಗ ಇಟ್ಕೋ. ಅದು ಏನಾಕತ್ತೆ ನಾವು ನೋಡ್ತೀವಿ. ಸ್ವಲ್ಪ ಒಂದು ಕರಂಬಿ ಮಾಳಾರ್ದು ಒಂದು ಹುಡುಗ ಬಂದೈತಿ.
ಮಾಡೋದಾರ ಯಾರು?
ಈಚೆ ಕಡೆ ಬಾ, ಈಚೆಗ
ಆ ಹುಡುಗ
ಇನ್ನೂ ಬಂದಿಲ್ಲ.
ಕೈಕಾಲು ನುಗ್ಗು ಬೆನ್ನು ನೋವು ಹೊಟ್ಟಿ ನುಗ್ಗುದು ಆಗತ್ತಂತ.
ಹ್ಮ್
ನಾಳೆ ಅಮಾಸಿ ಬಾ ಅಂತ
ಹ್ಮ್
ಬಂದು ಆಶೀರ್ವಾದ ಕಾಯುವ
ಹ್ಮ್
ಏನ ಮನಸಮುದ್ರ ಹೆಣ್ಮಾಳ ಏನು ಕರ್ಕೊಂಡ್ ಬಂದಾಳ.
ಹ್ಮ್
ಅವ್ರಿಗೆ ಎಂದೋ ಹೇಳಿದ್ದೆ, ಇಂದುವರೆಗೆ ನನ್ನ ಆಶೀರ್ವಾದ ಕಾಯಿ ಅವ್ರ ಮನೆಗೆ ಹೊಕ್ಕಿಲ್ಲ, ಅವರಿಗೆ ನೆಮ್ಮದಿ ಸಿಕ್ಕಿಲ್ಲ, ಗುಣ ಅನಿಸಿಲ್ಲ.
ಹ್ಮ್
ಗುಣ ಅನ್ಸೈತಿ, ಗುಣ ಮಾಡಿ ಮಾಡಿದ್ರು ಕೂಡ ಆ ಮನೆ ಒಳಗೆ ನನ್ನ ಆಶೀರ್ವಾದ ಕಾಯಿ ಇನ್ನೂ ಹೋಗಿಲ್ಲ.
ಹ್ಮ್
ದಾರಿ ಎಲ್ಲ ಮುಂದಕ್ಕೆ ಮತ್ತೆ ಭೇಟಿಯಾಗ ಹಾಕತ್ ಬರ್ತೇನೆ ನಾನು.
ಮುಲ್ಲ ತಗೋ.
ಹ್ಮ್
ನಾಳೆ ಅಮಾಸಿ ಜೀವ ನಂದಲ್ಲ ಅಂತೇಳಿ ಹೆಬ್ಬಳ್ಳಿ ಅಜ್ಜದನ ಇಲ್ಲ ಅಂತೇಳಿ ಬಂದು ಆಶೀರ್ವಾದ ಕಾಯಿ ಹೋಗಿ ಅದನ್ನ ನಾ ಹೆಂಗ್ ಮಾಡ್ಬೇಕು ಅದನ್ನ ನಾನು ನೋಡ್ತೀನಿ.
ಮಾಲಿದ ಒಂದು ಸಾರಿಸ್ತದೆ.
ಮಾಲಿ ಹಾಕ್ಬೇಕಂತೇಳಿ ಅಯ್ಯಪ್ಪ ಸ್ವಾಮಿ ಮಾಲಿ ಮಗ ಹಾಕ್ತೀನಂದನಂತ ಮುಲ್ಲ ತಗೋ.
ಹ್ಮ್
ಇವರು ಮನಿ ಒಳಗ ಕುಡುಕರದಾರ.
ಹ್ಮ್
ಆ ಮನಿ ಒಳಗ ಕುಡುಕರು ಇದ್ದ ಮನಿ ಒಳಗ
ಹ್ಮ್
ಯದ್ವ ತದ್ವ ಇದ್ದ ಮನಿ ಒಳಗ ಅದು ನೆಡುದಿಲ್ಲ.
ಹ್ಮ್
ಅದು ಮತ್ತೆ ಬೆಂಕಿ ಉಡ್ಲಾ ಕಟ್ಕೊಂಡು ಸಾಯ್ಬೇಡ ಅಂತ ಹೇಳ
ಹ್ಮ್
ಅದನ್ನ ಹಾಕೊಂಡ್ರ ಹಾಕೊಳಕ್ ಬೇಡ ಅಂದ್ರೆ ನಾನು ಪರ್ಮಿಷನ್ ಕೊಡ್ತೀನಿ. ಅದು ಪೂರಾ ಮುಗು ಮಟನು ನಿನ್ನ ಮನೆ ಸೆನ್ಯಾಕ ನಿನ್ನ ಮಗ ಬರಲ್ಲ, ಆಸ್ಪಾಸ್ ಸಾಯಂಗಿಲ್ಲ ಅಲ್ಲಿ.
ಹ್ಞೂ.
ಆ ತರ ಮಾಡ್ತೀನಿ ಅಂದ್ರೆ ಹಾಕ್ಸ.
ನೀವು ಮುಗಿಸ್ಕೊಟ್ರೆ ಮಾಡ್ತೀನಿ ನಾನು.
ಅಲ್ಲಿ ಅಯ್ಯಪ್ಪ ಸ್ವಾಮಿ ಸನ್ನಿಧಿಗೆ ಹೋಗಿ ಬರೋ ಮಟನು
ಹ್ಞೂ.
ಹಳ್ಳಿ ನಿನ್ನ ಮನೆ ಹನಿಕ್ ನೋಡಂಗಿಲ್ಲ.
ಈಗ ಮೂರು ವರ್ಷ ಆತ್ರಿ, ನಾನು ಹತ್ರ ಬೇನ್ರಿ ಮತ್ತೆ ಯಾಕೆ ಅನ್ನಕತ್ತೆ.
ನಾ ಏನ್ ಹೇಳ್ಕತ್ತೀನಿ,
ಹ್ಞೂ.
ಅದಕ್ಕೆ ಅವ ಗಟ್ಟಿದ್ರ ಹಾಕಣ ಮನಿ ಹೊಳ್ಳಿ ನೋಡಂಗಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಕೊಡೋ ಪ್ರಸಾದ
ಈಗ ಮಷಿನ್ ಬಂದೊಂದು ಕಾಯಿ ಮಾಡಿಸ್ಕೊಂಡು ಹಾಂ ಮಾಡಿಸ್ಕೊಂಡು ಹೋಗಿ.
ಮುಲ್ಲ ಸ್ವಭಾವ.
ಹ್ಞೂ.
ಹ್ಞೂ
ಈ ಉಳಿದ ಚಿಲ್ಕೊಪ್ಪದ ಒಂದು ಹುಡುಗ ಬಂದತಿ.
ಬಂದಾರ.
ಹೌದಾ? ಎರಡು ತಿಂಗಳಾತಂತಪ್ಪ.
ಹ್ಞೂ
ಒಂದಕ್ಕೊಂದು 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 ಹೊಳ್ಳಿ ಕೈ ಎತ್ತಕ್ ಬರಲ್ಲಂತ, ಗಾಡಿ ಹೊಡಿಯಕ್ ಬರಲ್ಲಂತ.
ಹ್ಞೂ ಹೌದಾ?
ತ್ರಾಸ ಭಾಳ.
ಅವಾಗ ಅಜ್ಜ ಏನು ಹೇಳ್ಯಾನ ಆಗಲೇ, ನಿಂದು ಆಕ್ಸಿಡೆಂಟ್ ಯಾವಾಗ ಆಗೈತೆ ನೋಡು, ಆಗ್ಲಿಂದ ಚಲೋ ಐತದ.
ಹ್ಞೂ.
ಅವಾಗ
ಹ್ಞೂ.
ಇನ್ನೂ ವಯಸ್ಸೈತಪ್ಪ,
ಹೌದು.
ದಷ್ಟು ಮುಟ್ಟದನ ಅದು ಇನ್ನೂ ಇವಾಗ ಕಂಡು ಬಂದಿಲ್ಲ.
ಹೌದು. ಹ್ಞೂ.
ಇಲ್ಲಿ ಮ್ಯಾಗ ಬರ್ವರ್ತಾ ಬರ್ವರ್ತಾ ತ್ರಾಸ ಭಾಳ ಆಗತ್ತ.
ಹ್ಞೂ.
ಆಕ್ಸಿಡೆಂಟ್ ಆದಾಗ ಒಬ್ಬ ಒಂದು ಏನು ಸತ್ತೈತಿ, ಅದು ಶಟದದ್ದು ಬಂದು ನಿಮ್ಮ ಮನಿ ಒಳ ಹೊಕ್ಕ.
ಹ್ಞೂ.
ನಿಮ್ಮ ಮನಿ ಕಾಪಾಟ್ ಮಾಡ್ಕೋ.
ಹ್ಞೂ.
ಆಮೇಲೆ ಇಪ್ಪತ್ತೊಂದು ದಿವಸ ನಿನ್ನ ಪ್ರಕೃತಿ ನಿನ್ನ ಬಿಟ್ಟು ನಿಮ್ಮ ಮನೆ ಬಿಟ್ಟು ಹೋಗ್ಬೇಕಾದ್ರೆ ಇಪ್ಪತ್ತೊಂದು ದಿವಸ ಮುಟ್ನಿ.
ಹ್ಞೂ. ಹ್ಞೂ. ಹ್ಞೂ.
ಆ ಥರ ಮಾಡ್ತೀನಂದ್ರೆ
ಮಾಡ್ತಾರೆ.
ತಪ್ಪದ ಇದು ಅಮಾಸಿ ಹತ್ತಬೇಕು,
ಹಾಂ, ಹಾಕ್ತಾನೆ.
ಆಶೀರ್ವಾದ ಕಾಯಿ ಒಯ್ಬೇಕು ಎಡಕ ಮನೆಗೆ.
ಹ್ಞೂ.
ನಾನು ಬೂದಿ ನನ್ನ ನಡ್ಕೋಬೇಕು.
ಮಕ್ಕಳು ಒಂದೈದು ಅದ ಮುಂದೆ.
ಅದು ಮಕ್ಕಳು ಆಗ್ಲಾರದು ಮಕ್ಕಳ ಪಡ ಇಕ್ಕಟ್ಟು ನೋಡ್ತೀನಪ್ಪ. ಮೊದಲು ಇದನ್ನ ದೆವ್ವ ಕಳ್ಕೊ,
ಹ್ಞೂ.
ಒಂದಲ್ಲ.
ಆಮೇಲೆ.
ಮನಿ ಕಟ್ ಬಂದು ಮಾಡ್ಕೊ.
ಹ್ಞೂ.
ನಾಳೆ ಗುರುವಾರ ಅಮಾಸೆ ಐತಿ, ಅಮಾಸೆ ದಿವಸ ಎಷ್ಟೊತ್ತಿದ್ರು ಮಾಡಿಸು.
ಹ್ಞೂ. ಆಯ್ತು.
ತಪ್ಪು.